ಏನು ಅಬ್ಸೆಷನ್ ಮುಸ್ಲಿಂ ಮಹಿಳೆ ಮಹಿಳೆಯರ ಬಗ್ಗೆ ಆರ್ ಎಸ್ ಅವರು ಏನ್ ಹೇಳ್ತಾರೆ ನಮ್ದು ಸಂಸ್ಕೃತಿ ಪ್ರಧಾನವಾದಂತಹ ಸಂಘಟನೆ ಅಂತ ಹೇಳ್ತಾರೆ ಇವ್ರದ್ದು ಯಾವ ಸಂಸ್ಕೃತಿ ಇದು ಅಲ್ಟ್ರಾ ಸಂಸ್ಕೃತಿನ ಉಲ್ಟಾ ಸಂಸ್ಕೃತಿನ ಒಬ್ಬ ಇಂತಹ ಅಶ್ಲೀಲ ಹೇಳಿಕೆಯನ್ನ ಹೇಳುವಂತಹ ಒಬ್ಬ ಪರ್ಸನ್ ಪದೇ ಪದೇ ಗಲಭೆ ಮಾಡುವಂತಹ ಪರ್ಸನ್ ಪದೇ ಪದೇ ಸಮ ಸಮುದಾಯದ ಮಧ್ಯೆ ದ್ವೇಷ ಬಿತ್ತುವಂತಹ ಒಬ್ಬ ವ್ಯಕ್ತಿಯನ್ನ ಮುಖಂಡನನ್ನಾಗಿ ಇಟ್ಟುಕೊಳ್ಳುವಂತಹ ದರ್ದು ಹಿಂದೂ ಸಮುದಾಯಕ್ಕೆ ಯಾವ ಕಾಲಕ್ಕೂ ಬರ್ಲಿಕ್ಕೆ ಏನ್ ಹೇಳ್ತಾ ಇದ್ದಾರೆ ಅವರು ಇವ್ರು ಯಾರು ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿರೋದು ಈ ರೀತಿ ಮಾತಾಡೋದಕ್ಕೆ ಇವತ್ತು ಅಹ್ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಹೇಳಿರುವಂತಹ ಒಂದು ಅವಾಚ್ಯವಾದಂತಹ ಅಶ್ಲೀಲವಾದಂತಹ ಸೆಕ್ಸಿಸ್ಟ್ ಹೇಳಿಕೆ ಬಹಳ ಅಶ್ಲೀಲವಾದಂತಹ ಒಂದು ಹೇಳಿಕೆಯನ್ನ ಮುಸ್ಲಿಂ ಸಮುದಾಯದ ಮಹಿಳೆಯರ ಬಗ್ಗೆ ಹೇಳಿದ್ದಾರೆ ನನಗೆ ಇರುವಂತಹ ಮೊದಲ ಪ್ರಶ್ನೆ ಇವರಿಗೆ ಏನು ಅಬ್ಸೆಷನ್ ಮುಸ್ಲಿಂ ಮಹಿಳೆ ಮಹಿಳೆಯರ ಬಗ್ಗೆ ಪದೇ ಪದೇ ಅವರ ಬಗ್ಗೆ ಯಾಕೆ ಇವ್ರು ಮಾತಾಡ್ತಾರೆ ಮರ್ಯಾದಸ್ಥ ಸಮುದಾಯವನ್ನು ಅವರು ಬಾಳ್ತಾ ಇದ್ದಾರೆ ಅಂದ್ರೆ ಮರ್ಯಾದಸ್ಥ ಸಮುದಾಯ ಎಲ್ಲರೂ ಮರ್ಯಾದೆಯಿಂದಲೇ ಬಾಳ್ತಾ ಇದ್ದಾರೆ ಹಂಗೆ ಹೇಳ್ತಾ ಇಲ್ಲ ಇವರಿಗೆ ಒಂದು ಚೂರಾದ್ರೂ ಒಂದು ಒಂದು ಮ್ಯಾನರ್ಸ್ ಅಂತ ಹೇಳ್ತದೆ ಸರ್ ನೀವು ಹೇಳಿದ್ರಿ ಮುಖಂಡರು ಅಂತ ಹೇಳಿದ್ರಿ ನಾನು ಆ ಮಾತನ್ನ ಯಾವ ಕಾರಣಕ್ಕೂ ಒಪ್ಪೋದಿಲ್ಲ ಒಬ್ಬ ಇಂತಹ ಅಶ್ಲೀಲ ಹೇಳಿಕೆಯನ್ನ ಹೇಳುವಂತಹ ಒಬ್ಬ ಪರ್ಸನ್ ಪದೇ ಪದೇ ಗಲಭೆ ಮಾಡುವಂತಹ ಪರ್ಸನ್ ಪದೇ ಪದೇ ಸಮ ದ್ವೇಷ ಬಿತ್ತುವಂತಹ ಒಬ್ಬ ವ್ಯಕ್ತಿಯನ್ನ ಮುಖಂಡನನ್ನಾಗಿ ಇಟ್ಟುಕೊಳ್ಳುವಂತಹ ದರ್ದು ಹಿಂದೂ ಸಮುದಾಯಕ್ಕೆ ಯಾವ ಕಾಲಕ್ಕೂ ಬರ್ಲಿಕ್ಕಿಲ್ಲ ಯಾಕಂತ ಹೇಳಿದ್ರೆ ಇದು ಸುಮ್ಮನೆ ಹೋಗಲಿಕ್ಕೆ ಹೇಳ್ತಾರೆ ಸಣ್ಣದಿಂದಲೂ ಹಿಂದೂ ಸಮುದಾಯದ ಅತ್ಯುತ್ತಮವಾದಂತಹ ವ್ಯಕ್ತಿಗಳ ಜೊತೆ ಬೆಳೀತಾರೆ ನಾವು ಸಮಾಜದಲ್ಲಿ ಇಲ್ಲಿಗೆ ಬಂದವರು ಹಾಗಾಗಿ ನನ್ಗೆ ಗೊತ್ತು ಪ್ರತಿಯೊಂದು ಕಮ್ಯುನಿಟಿಗಳಲ್ಲಿ ಯಾವ ರೀತಿಯ ಒಂದು ಸಾಮಾಜಿಕ ವಾತಾವರಣವಿದೆ ಯಾವ ರೀತಿಯ ಒಂದು ನರಿಶಿಂಗ್ ಅಂದ್ರೆ ಒಂದು ಪೋಷಣಾ ಮನೋಭಾವ ಇದೆ ಎಲ್ಲರನ್ನು ಒಳಗೊಳ್ಳುವಂತಹ ಮನೋಭಾವ ಇದೆ ಗೊತ್ತು ಹಾಗಿದ್ದಾಗ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಇನ್ನೊಂದು ವಿಚಾರ ಹೇಳಬೇಕು ದೈವ ನರ್ತಕರ ಬಗ್ಗೆ ನೋಡಿ ತನ್ನದಲ್ಲದನ್ನು ಎಲ್ಲವನ್ನು ಹೀಯಾಳಿಸುವಂತಹ ಒಂದು ಸಂಸ್ಕೃತಿ ಅದು ಅಂದ್ರೆ ಪ್ರಧಾನ ದೇವರುಗಳು ಏನಿದ್ದಾರಲ್ಲ ಅದನ್ನು ಬಿಟ್ಟು ಕಿರುದೈವ ಸಂಸ್ಕೃತಿ ಏನಿರ್ತದೆ ತುಳುನಾಡಿನ ಆರಾಧನಾ ಸಂಸ್ಕೃತಿ ಅದನ್ನು ಕೂಡ ಇವರು ಹೀಯಾಳಿಸ್ತಾರೆ ಅಂತ ಹೇಳಿದ್ರೆ ಅದರ ಅರ್ಥ ಇವರಿಗೆ ತನ್ನದಲ್ಲದ ಎಲ್ಲವನ್ನೂ ಡೆಮೋಲಿಶ್ ಮಾಡುವಂತಹ ಒಂದು ಪ್ರವೃತ್ತಿ ಇದೆ ಇದು ಬಹಳ ಅಸಹ್ಯವಾದದ್ದು ನಾವು ಹೇಳುವಂಥದ್ದು ಇದ್ರ ಬಗ್ಗೆ ಇವತ್ತು ನಾವು ಬಂದಿದ್ದೀವಿ ಆದ್ರೆ ಇದರ ಬಗ್ಗೆ ಧ್ವನಿ ಮುಸ್ಲಿಂ ಮಹಿಳೆಯರು ಅಲ್ಲ ಮುಸ್ಲಿಂ ಗಂಡಸ್ರು ಅಲ್ಲ ಅಥವಾ ಕಾಂಗ್ರೆಸ್ ಅಲ್ಲ ಮೊದಲ ಪ್ರಪ್ರಥಮ ಬಾರಿಗೆ ಇವರಿಗೆ ಬಹಿಷ್ಕಾರ ಹಾಕ್ಬೇಕಾಗಿರುವಂಥದ್ದು ಆರ್ ಎಸ್ ಎಸ್ ನವ್ರ ಯಾಕಂದ್ರೆ ಹೇಳಿದ್ರೆ ಆರ್ ಎಸ್ ಎಸ್ ನವರು ಏನ್ ಹೇಳ್ತಾರೆ ನಮ್ದು ಸಂಸ್ಕೃತಿ ಪ್ರಧಾನವಾದಂತಹ ಒಂದು ಸಂಘಟನೆ ಅಂತ ಹೇಳ್ತಾರೆ ಇವ್ರದ್ದು ಯಾವ ಸಂಸ್ಕೃತಿ ಇದು ಅಲ್ಟ್ರಾ ಸಂಸ್ಕೃತಿನ ಅಥವಾ ಉಲ್ಟಾ ಸಂಸ್ಕೃತಿನ ಈ ರೀತಿ ಇಷ್ಟು ಅಸಹ್ಯವಾಗಿ ಮಾತಾಡುವಂಥದ್ದು ಇವರ ಶಿಷ್ಯ ಒಬ್ಬ ಅವತ್ತು ಹೇಳಿದ್ರಲ್ಲ ಏನು ಮುಸ್ಲಿಂ ಸ್ತ್ರೀಯರಿಗೆ ಆರ್ಗನಿಸಮ್ ಆಗ್ತಾ ಇಲ್ಲ ಅಂತ ಎಷ್ಟು ಎಷ್ಟು ಎಂತ ಒಂದು ಬಕ್ವಾನ್ಸ್ ಹೇಳಿಕೆ ಇವರು ಶಿಷ್ಯ ಹೇಳಿದ್ದಾರೆ ಅವತ್ತು ಅಂದ್ರೆ ನಾವು ಹೇಳುವಂತದ್ದು ಇವರು ಮುಸ್ಲಿಂ ಮಹಿಳೆಯರ ಬಗ್ಗೆ ದೂರದಿಂದ ಇಲ್ಲ ಒಂದು ಕಲ್ಲು ಬಿಸಾಡ್ತಾರೆ ಇವರ ವರ್ತುಲದಲ್ಲಿ ಇವರ ಆಶ್ರಯದಲ್ಲಿ ಇವರು ನಡೆಸುವಂತಹ ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇರುವಂತಹ ಹೆಣ್ಣು ಮಕ್ಕಳ ಅವಸ್ಥೆ ಏನಿರಬಹುದು ಅಲ್ಲಿಗೆ ತನ್ನ ಮಕ್ಕಳನ್ನು ಕಳಿಸುವಂತಹ ಪೋಷಕರು ಇರ್ತಾರಲ್ಲ ಅವ್ರಿಗೆ ಯಾವ ರೀತಿಯ ಭಯ ಆಗಲ್ವಾ ಇಂತ ಒಂದು ವ್ಯಕ್ತಿಗಳು ಇಂತ ಒಂದು ಕಲ್ಚರ್ ಇಟ್ಕೊಂಡಂತಹ ವ್ಯಕ್ತಿಗಳ ಸ್ಕೂಲ್ಗಳಿಗೆ ಮಕ್ಕಳನ್ನು ಕಳಿಸಲಿಕ್ಕೆ ನಿಜವಾಗ್ಲು ಅಲ್ಲಿ ಅದು ಒಂದು ಸರ್ವೆ ಆಗ್ಬೇಕು ಅಂತ ಅನ್ಕೋತೀನಿ ಅಂದ್ರೆ ಬಹಿರಂಗವಾಗಿ ಈ ರೀತಿಯಾಗಿ ಬಿಡುಬೀಸಾಗಿ ಹೇಳಿಕೆ ಕೊಡ್ತಾರಲ್ಲೇ ಇವರು ಆಮೇಲೆ ಹೇಳಿ ಏನ್ ಹೇಳಿದಾರೆ ಮುಸ್ಲಿಂ ಹೆಂಗಸರಿಗೆ ಪರ್ಮನೆಂಟ್ ಗಂಡ ಕೊಟ್ಟಿದ್ದು ಮೋದಿ ಓ ಮೈ ಗಾಡ್ ಇದಕ್ಕೆ ಇನ್ನೊಂದು ಅವರ ಲೆವೆಲ್ ಗೆ ಹೋಗಿ ಹೇಳೋದಕ್ಕೆ ಯಾರೋ ಹಾದಿ ಬಿದೆಯಾ ಪುಂಡರ್ನ ತರ್ಬೇಕಷ್ಟೇ ನಮ್ಮಂತವ್ರು ಈ ಈ ಒಂದು ಏನು ಈ ಒಂದು ಸ್ಟೇಟ್ಮೆಂಟ್ ಗೆ ಪ್ರತಿ ಹೇಳಿಕೆ ಕೊಡೋದಿದೆಯಲ್ಲ ಅದು ಅಸಹ್ಯ ಏನ್ ಹೇಳ್ತಾ ಇದ್ದಾರೆ ಅವರು ಇವ್ರು ಯಾರು ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿರೋದು ಈ ರೀತಿ ಮಾತಾಡೋದಕ್ಕೆ ಸಣ್ಣ ಸಣ್ಣ ಮಾತಾಡಿದ್ರೆ ಇಲ್ಲಿಂದ ಪೊಲೀಸ್ ಎನ್ಕ್ವೈರಿ ಆಗುತ್ತೆ ಎಫ್ ಪಿ ಅಲ್ಲಿ ಸ್ಟೇಟ್ಮೆಂಟ್ ಕೂಡ ಪೊಲೀಸರು ಬರ್ತಾರೆ ಒಂದು ಮಾತಾಡಿದ್ರೆ ಮರು ದಿವಸ ನಮ್ಮ ಎಫ್ ಪಿ ನಲ್ಲಿ ಐ ಪಿ ಎಸ್ ಆಫೀಸರ್ ಸರ್ಚ್ ಬಂದಿರುತ್ತೆ ನಮ್ದು ನಮ್ಗೆ ಯಾರು ರಿಪೋರ್ಟ್ ಮಾಡಿರ್ತಾರೆ ಅಂತದ್ರಲ್ಲಿ ಬಹಿರಂಗವಾಗಿ ಈ ರೀತಿ ಒಂದು ಕಮ್ಯುನಿಟಿಯ ಮಹಿಳೆಯರ ಬಗ್ಗೆ ಇದು ಮುಸ್ಲಿಂ ಸಮುದಾಯದ ಮಹಿಳೆಯರಿಗೆ ಮಾತ್ರ ಅವಮಾನ ಅಲ್ಲ ಪ್ರತಿ ಮಹಿಳೆಗೂ ಅವಮಾನ ಅವಮಾನಕರವಾದ ಸಂಗತಿ ಅಂದ್ರೆ ಒಂದು ಇಲ್ಲಿ ಒಂದು ತನ್ನ ಒಂದು ಕಲ್ಚರ್ ಏನಿದೆ ಅದನ್ನ ಅವ್ರು ಬಹಿರಂಗಪಡಿಸ್ತಾ ಇದ್ದಾರೆ ಇನ್ನೊಂದು ಒಂದು ಕೀಳು ಮಟ್ಟದ ಪುರುಷಾಧಿಪತ್ಯದ ಒಂದು ವಿಚಾರ ಇವ್ರು ಯಾರು ಎಲ್ಗೆ ಗಂಡ ಕೊಟ್ಲಿಕ್ಕೆ ಕರೆಕ್ಟಾಗಿ ಹೆಂಡತಿಯರಿದ್ದಾರ ನಾವು ಹೇಳಕ್ಕಾಗತ್ತಾ ಇವ್ರಿಗೆಲ್ಲ ಹೆಂಡತಿಯರನ್ನು ಕೊಟ್ಟವ್ರು ಯಾರು ಅಂತ ಹಂಗೆಲ್ಲ ಮಾತಾಡ್ಲಿಕ್ಕಾಗತ್ತ ಇವ್ರದೆಲ್ಲ ಎಲ್ಲ ಸಂಸಾರ ಎಲ್ಲ ನೆಂಟಗಿದೆಯಾ ಏನೇನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹುಡುಗರಲ್ಲಿ ಇವ್ರ ಬಗ್ಗೆ ಲೇವಡಿ ಮಾಡ್ಕೊಂಡಾಡ್ತಾರೆ ಅದನ್ನೆಲ್ಲ ನಾವು ಹೇಳಕ್ ಹಾಗಾಗಿ ನಾವು ಹೇಳುವಂತದ್ದು ಇಂತಹ ಮಾತುಗಳನ್ನ ಇನ್ನೊಂದು ಮೀಡಿಯಾದವರಲ್ಲಿ ಕೂಡ ರಿಕ್ವೆಸ್ಟ್ ಮಾಡುವಂತದ್ದು ಇಂತಹ ವ್ಯಕ್ತಿಗಳಿಗೆ ನೀವು ಸಮಾಜದ ಒಂದು ಮನೋವೇದಿಕೆಯನ್ನು ನಿರ್ಮಿಸುವವರು ಸಮಾಜ ಯಾವ ರೀತಿ ಚಿಂತಿಸಬೇಕು ಅಂತ ಡೈರೆಕ್ಷನ್ ಕೊಡೋದ್ರಲ್ಲಿ ತೋರ್ ಬೆರಳು ಹಿಂಗೆ ಚಿಂತಿಸಿ ಹಿಂಗೆ ಚಿಂತಿಸಿ ಅನ್ನೋದ್ರಲ್ಲಿ ಮೀಡಿಯಾದವರ ಪಾತ್ರ ಬಹಳ ಬಹಳ ಇದೆ ನೀವ್ ಅನ್ಕೋಬಹುದು ನಿಜ ಅಂತ ನಿಜವಾಗ್ಲೂ ಯಾಕಂತ ಹೇಳಿದ್ರೆ ಈ ಮೀಡಿಯಾಗಳೇ ಕರ್ನಾಟಕದ ಒಂದು ಸ್ವಾತಂತ್ರ್ಯ ಆಗಿರಬಹುದು ದೇಶದ ಸ್ವಾತಂತ್ರ್ಯ ಆಗಿರ್ಬೋದು ಕರ್ನಾಟಕದ ಏಕೀಕರಣ ಚಳವಳಿ ಆಗಿರಬಹುದು ಗೋಕಾಕ್ ಚಳವಳಿ ಆಗಿರ್ಬೋದು ಇಲ್ಲೆಲ್ಲ ಪ್ರಧಾನವಾದ ಮಾಧ್ಯಮದವರು ಹಾಗಿದ್ದಾಗ ನಮ್ಮ ನಾಡಿನಲ್ಲಿ ಸುರಕ್ಷತೆ ಸುಭಿಕ್ಷತೆ ಶಾಂತಿ ಮತ್ತು ಪ್ರಗತಿಯ ಬಗ್ಗೆ ಮಾತುಕತೆ ಆಗುವಂತೆ ಮತ್ತು ಇಂತಹ ಕೀಳುಮಟ್ಟದ ವ್ಯಕ್ತಿಗಳನ್ನ ಜನರು ತಾವಾಗಿ ತಾವು ದೂರ ಇಡುವ ರೀತಿಯಲ್ಲಿ ಆ ರೀತಿಯಲ್ಲಿ ಒಂದು ಮನೋವೇದಿಕೆಯನ್ನು ನಿರ್ಮಾಣ ಮಾಡುವಲ್ಲಿ ಕೂಡ ನೀವೊಂದು ಪಾತ್ರ ವಹಿಸಬೇಕು ಅಂತ ಕೇಳ್ಕೊಳ್ತಾ ಈ ಸಂಬಂಧವಾಗಿ ನಮ್ಮ ಸರ್ಕಾರ ಏನು ಕ್ರಮ ವಹಿಸಬೇಕು ಆ ಎಲ್ಲಾ ಕ್ರಮಗಳನ್ನು ವಹಿಸಲಿಕ್ಕೆ ಸಿದ್ಧವಾಗಿದೆ